ನಮಸ್ಕಾರ ಸ್ನೇಹಿತರೆ, ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾಗೆ ನಿಮಗೆಲ್ಲರಿಗೂ ಸ್ವಾಗತ. ನಗರದಲ್ಲಿ ದಿನೇ ದಿನೇ ಕಸದ ರಾಶಿ ಹೆಚ್ಚಾಗ್ತಾ ಇದೆ, ವಾಸನೆ ತಡೆಯೋದಕ್ಕಾಗ್ತಾ ಇಲ್ಲ. ಕೌನ್ಸಿಲರ್ಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರೂ ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ. ನಗರಸಭೆಗೆ ಬಂದರೂ ನಮ್ಮನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಕ್ಯಾರೆ ಅನ್ನೋರಿಲ್ಲ ಅನ್ನುವಂಥದ್ದು ಚನ್ನಪಟ್ಟಣ ನಗರಸಭೆಗೆ ಮುತ್ತಿಗೆ ಹಾಕಿದಂಥ ಮಹಿಳೆಯರ ತೊಳಲಾಟ. ಈ ಹಿಂದೆ ನಾವು ಈ ವಿಚಾರವನ್ನ ಸುದ್ದಿ ಮಾಡಿದ್ವಿ.
ಕೌನ್ಸಿಲರ್ ಯಾರು, ಅವ್ರ ನೇಮ್ ಏನು?
ಎಲಕೆರೆಯವರು ಹರೀಶ ಅಂತ. ಮುನ್ಸಿಪಲ್ದು ಯಾವ್ದು ಗಾಡಿ ನಮ್ಮ ಏರಿಯಾಕ್ಕೆ ಬರಂಗಿಲ್ಲ. ಕಸದು ಗಾಡಿ ಬಂದ್ರೆ ನಾವು ಪೆಟ್ರೋಲ್ ಹಾಕಿ ಸುಟ್ಸೋದು.
ಚನ್ನಪಟ್ಟಣ ಎಲೆಕೇರಿ ಭಾಗದಲ್ಲಿ ಮಹಿಳೆಯರು ಬೇಡ್ಕೊಂಡಿದ್ರು, ಏನೋ ಕಸದ ರಾಶಿಯನ್ನ ನಮಗೆ ಕ್ಲಿಯರ್ ಮಾಡಿಕೊಡಿ ಅನ್ನುವಂಥ ಒಂದು ಬೇಡಿಕೆ ಕೂಡ ಇಟ್ಟಿದ್ರು. ಇನ್ನು ಕೆಲವು ದಿನಗಳ ನಂತರ ಈ ಬೇಡಿಕೆ ಈಡೇರದ ಕಾರಣಕ್ಕೆ ಇವತ್ತು ಎಲೆಕೇರಿ ಸಂಬಂಧಪಟ್ಟಂತೆ ಒಂದಷ್ಟು ಭಾಗಗಳ ಮಹಿಳೆಯರು ಇವತ್ತು ಚನ್ನಪಟ್ಟಣ ನಗರಸಭೆಗೆ ಮುತ್ತಿಗೆ ಹಾಕಿ, ನಗರದಲ್ಲಿ ದಿನೇ ದಿನೇ ಕಸದ ರಾಶಿ ಹೆಚ್ಚಾಗ್ತಾ ಇದೆ, ಇದನ್ನ ನಮಗೆ ಕ್ಲಿಯರ್ ಮಾಡಿಕೊಡಿ, ವಾಸನೆ ತಡೆಯೋಕೆ ಆಗೋದೇ ಇಲ್ಲ, ಇಲ್ಲಿಗೆ ಬಂದ್ರೆ ನಾವು ಕೌನ್ಸಿಲರ್ಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರೂ ನಮ್ಮನ್ನ ಸ್ಪಂದಿಸ್ತಾ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಅನ್ನುವಂಥದ್ದು ಈ ನಗರಸಭೆಗೆ ಮುತ್ತಿಗೆ ಹಾಕಿದಂಥ ಮಹಿಳೆಯರು ತೊಳಲಾಟವನ್ನ ನೀವು ಈ ವಿಡಿಯೋದಲ್ಲಿ ಗಮನಿಸ್ತಾ ಇರ್ಬೋದು ಸ್ನೇಹಿತರೆ.
ನೋಡಿ ಸರ್ ಜನಗಳು.
अभी ना व्हाइट शर्ट वाले क्या बोले, आओ हाँ जल्दी कोर्ट की फुटेज
ಎಲ್ಲ ಖಾಲಿ ಮಾಡ್ಬಿಟ್ಟವ್ರು ನಗರಸಭೆಯವ್ರು, ಒಬ್ಬರು ಇಲ್ಲ ಈಗ. ಎಲ್ಲ ಅವರೇ ಅವರೇ ಅಂತ ಕರ್ಕೊಬಂದ್ಬಿಟ್ಟು ಯಾರೂ ಇಲ್ಲ, ಎಲ್ಲ ಖಾಲಿ, ಎಲ್ಲ ಹೊಂಟೋಗಾರೆ, ರಜಾ ಹಾಕ್ಬಿಟ್ಟವ್ರೆ ಎಲ್ಲ ಇವರು. ಇವಾಗ ಡ್ಯೂಟಿಗೆ ಬಂದಿಲ್ಲ. ನ್ಯಾಯ ಬೇಕು. ಹ್ಞೂ.
ಧನ್ಯವಾದಗಳು.